Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. Chakravarti news ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಕೆಲವರಲ್ಲಿ ದಾನ ನೀಡುವ ಮನಸ್ಸು ಇರಲ್ಲ. ಇನ್ನೂ ಕೆಲವರು ದಾನ ನೀಡಲು ಮುಂದೆ ಬಂದರೂ ದಾನ ಪಡೆಯುವವರು ಮನಸ್ಸು ಮಾಡಲ್ಲ. ದಾನ ನೀಡುವ ಮತ್ತು ಪಡೆಯುವ ಮನಸ್ಸುಗಳೆರಡರಲ್ಲೂ ನಿಸ್ವಾರ್ಥತೆ ಇದ್ದಾಗ ಅದು ನಿಜವಾದ ದಾನ ಎನಿಸಿಕೊಳ್ಳುತ್ತದೆ ಎಂದು ದಾನಿ ಅಯ್ಯೂಬ್ ಮನಿಯಾರ್ ಅವರು ಹೇಳಿದರು. ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಸಮಾಜ ಸೇವಕ ಇಬ್ರಾಹಿಂ ಮುಲ್ಲಾ ಅವರಿಂದ ನಡೆದ ರಂಜಾನ್ ಹಬ್ಬದ ಅಂಗವಾಗಿ ಬಡ ಕುಟುಂಬಗಳಿಗೆ ತಲಾ ಐದುನೂರು ರೂಪಾಯಿಗಳಂತೆ ಧನ ಸಹಾಯ ನೀಡುವ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. ಸಮಾಜದಲ್ಲಿ ಕೆಲ ಅವಿವೇಕಿಗಳು ದಾನ ನೀಡುವವರಿಗೆ ಟೀಕಿಸಲು ಮುಂದಾಗುತ್ತಿದ್ದಾರೆ. ತಮಗಂತೂ ದಾನ ನೀಡುವ ಮನೋಭಾವ ಇಲ್ಲ. ದಾನ ನೀಡುವ ನಮ್ಮಂಥವರಿಗೆ ಕೊಂಕು ಮಾತನಾಡಿ ನಾವು ದಾನ ನೀಡಲು ಮುಂದೆ ಬರದಂತೆ ಮನಸ್ಸಿಗೆ ನೋವುಂಟು ಮಾಡಿ ಬಡವರ ಬಾಯಿಗೆ ಮಣ್ಣು ಹಾಕುವ ಕೆಲಸ ಮಾಡುತ್ತಿದ್ದಾರೆ. ಇಂಥವರಿಗೆ ಅಲ್ಲಾ ಒಳ್ಳೆಯ ಬುದ್ಧಿ ಕೊಡಲಿ. ಇಂಥವರ ಮಧ್ಯೆ ಮುದ್ದೇಬಿಹಾಳ್ ಪಟ್ಟಣದ ಮುಸ್ಲಿಂ ಸಮಾಜದ ಬಡ ಕುಟುಂಬಗಳನ್ನು ಗುರುತಿಸಿ ರಂಜಾನ್ ಹಬ್ಬಕ್ಕೆಂದು ತಲಾ ಐದುನೂರು ರೂಪಾಯಿಯಂತೆ ನೀಡಿ ಮಾನವೀಯತೆಗೆ ಪಾತ್ರರಾದವರು ಇಬ್ರಾಹಿಂ ಮುಲ್ಲಾ ಅವರು ಎಂದರು. ಸಮಾಜ ಸೇವಕ ಇಬ್ರಾಹಿಂ ಮುಲ್ಲಾ ಮಾತನಾಡಿ, ಒಬ್ಬ ಮನುಷ್ಯನನ್ನು ಹೆತ್ತ ತಾಯಿಗೆ ಮೂರು ಪಾಲುಗಳು ಸಿಗಬೇಕು. ಅದರಲ್ಲಿ ತವರ ಮನೆಯ ಮತ್ತು ತನ್ನ ಪತಿಯ ಪಾಲುಗಳಾದರೆ ಮೂರನೆಯ ಪಾಲು ಮಕ್ಕಳ ದುಡಿಮೆಯಲ್ಲಿರುತ್ತದೆ. ಪ್ರತಿಯೊಬ್ಬ ಮಗನು ತಾಯಿಯ ಋಣವನ್ನು ತೀರಿಸಲು ಮುಂದಾಗಬೇಕು ಎಂದರು. ಕಾರ್ಯಕ್ರಮದಲ್ಲಿ ಮುಖಂಡ ಅಲ್ಲಾಬಕ್ಷ್ ದೇಸಾಯಿ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ವರದಿ ರಫೀಕ್ ಬೀಳಗಿ, Chakravarti news, Muddebihal.
ಈ ರಂಜಾನ್ ಹಬ್ಬದ ಪ್ರಯುಕ್ತ ನಮ್ಮ ಇಬ್ರಾಹಿಂ ಮುಲ್ಲಾ ಅವರು, ನನ್ನ ಗೆಳೆಯನಾದ ಅವರು ಕಡು ಬಡವರಿಗೆ ಗುರುತಿಸಿ ಇಲ್ಲಿ ಇಪ್ಪತ್ ಇಪ್ಪತ್ತೈದು ಜನರಿಗೆ ಈ ಈ ಸಂದರ್ಭದಲ್ಲಿ ತನ್ನ ಮನೆಯಲ್ಲಿ ಕರೆಸಿ ಅವರಿಗೆ ಹಬ್ಬದ ಸಾಮಗ್ರಿಗಳನ್ನು ಖರೀದಿಸಲು ತಲಾ ಐದುನೂರು ರೂಪಾಯಿಯಂತೆ ಕೊಡಲಿಕ್ಕೆ ಇಲ್ಲಿಗೆ ಕರೆ ತಂದಿದ್ದಾರೆ. ಅವರಿಗೆ ದೇಸಾಯಿ ಅವರು ನನ್ನ ಕಡೆಯಿಂದ ಅವರಿಗೆ ಅವರ ಮನಸ್ಸು ಎಂತದಂದ್ರೆ ಒಂದು ಸಣ್ಣ ಮಗುವಿನ ಮನಸ್ಸು. ಅದು ಮಾತಾಡ್ಲಿಕ್ಕೆ ಹೇಳ್ತಾರಲ್ಲ, ಒಂದು ಹೆಣ್ಣು ಕಳ್ಳ. ಸಂದರ್ಭ ಈ ಸಂದರ್ಭ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ನನಗೆ ನನ್ನ ಹೆಸರು ತಗೊಂಡು ಬಹಳ ಅವರು ಹೊಗಳಿದರು. ಅಂಥದ್ದನ್ನು ನಾನು ಏನು ಹೊಗಳುವಂತ ಕೆಲಸ ಮಾಡಿಲ್ಲ. ಆದ್ರೆ ನಮ್ಮ ತಂದೆ ತಾಯಿಯ ಅವರ ಪುಣ್ಯಲ್ಲಿ ನಾನು ಬಡವರಿಗೆ ಗುರುತಿಸಿದೆ, ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸುತ್ತಾ ಬಂದಿರುತ್ತೇನೆ. ನಮ್ಮ ಹುಟ್ಟಿದ ಊರು ನಾಲ್ಕೋಡದಲ್ಲಿ ಮೊನ್ನೆ ಬೇಸ್ತಾರ ದಿನ ನಾನು ಪೆನ್ಷನ್ ಕೊಡಲಿಕ್ಕೆ ಹೋಗಿದ್ದೆ. ಒಂದು ಬಡ ಕಡು ಬಡವರಿಗೆ, ನನ್ನ ತಾಯಿಯಂದರಿಗೆ ಪ್ರತಿ ತಿಂಗಳ ನಾಲ್ಕುನೂರು ರೂಪಾಯಿ ಅಂತೆ ಪೆನ್ಷನ್ ಕೊಡಲಿಕ್ಕೆ ಹೋದ ರಂಜಾನ್ ಒಳಗೆ ನಾವು ವಾಗ್ದಾನ ಮಾಡಿದ್ದೆ ನಾಲ್ಕೋಡದಲ್ಲಿ. ಅದು ನನಗೆ ಸ್ವಲ್ಪ ಕೆಲಸದ ಒತ್ತಡದಲ್ಲಿ ಕೊಡೋದು ತಡ ಆಯ್ತು. ಅಲ್ಲಿ ಒಬ್ಬ ತಾನೂ ಕೊಡೋದಿಲ್ಲ, ಮತ್ತೊಬ್ಬರಿಗೆ ಕೊಡೋರು ಮನಸ್ಸು ನಯಿಸಿ ಆ ಬಡವರು ಬಾಯಿಗೆ ಮಣ್ಣು ಹಾಕುವಂತ ಕೆಲಸ ಮಾಡ್ತಾನೆ. ಅಂಥವ್ರಿಗೆ ದೇವರು ಚಲೋ ಇಡ್ಲಿ ಅಂತಾನೆ ನಾನು ಆಶೀರ್ವದಿಸುತ್ತೇನೆ. ಅಂತ ಜನ ಬಹಳ ಇದ್ದಾರೆ. ಕೊಡೋರಿಗೆ ಅವರಿಗೆ ಪ್ರೋತ್ಸಾಹಿಸಿ ಅವರಿಗೆ ಮನವೊಲಿಸಿ ನೀ ಮಾಡಿದ ಕೆಲಸ ಬಹಳ ಒಳ್ಳೇದಪ್ಪ ಅಂತ ಹೇಳೋ ಜನ ಬಹಳ ಕಡಿಮೆ. ಅಲ್ಲಿ ನಾನು ಮೊನ್ನೆ ಪೆನ್ಷನ್ ಕೊಟ್ಟು ಬಂದೆ ಹದಿನಾ ಹದಿನೇಳು ಕುಟುಂಬಗಳಿಗೆ. ನಾನು ತಿಂಗಳಿಗೆ ನಾಲ್ಕು ರೂಪಾಯಿ ಕೊಡಬೇಕಂತ ವಾಗ್ದಾನ ಮಾಡಿದ್ದೆ. ನಾನು ಹನ್ನೊಂದು ತಿಂಗಳಾದ್ರೂ ನಾನು ಕೊಡಲಿಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ನಾನು ಹೋಗಿ ಹನ್ನೊಂದು ತಿಂಗಳಿಗೂ ಒಬ್ಬರಿಗೆ ನಾಲ್ಕು ಸಾವಿರ ನಾಲ್ಕು ರೂಪಾಯಿ ಆಯ್ತು. ಆ ನಾಲ್ಕು ಸಾವಿರ ನಾಲ್ಕು ರೂಪಾಯಿದಂತೆ ಆ ಹೊಸರಿಗಿನೂ ಆ ಪೆನ್ಷನ್ ಕೊಟ್ಟು ಬಂದೆ.
ಹದಿನೇಳು ಕುಟುಂಬಗಳಿವೆ. ಅದರಲ್ಲಿ ಹನ್ನೊಂದು ಅಥವಾ ಹನ್ನೆರಡು ಜನರು ತಾಯಂದಿರಿದ್ರು. ಐದು ಮ ಮಸೂದಿಗಳಿದ್ರು, ಪೇಶ್ವಾ ಮೋಚನ್ಗಳಿದ್ರು. ಅವರಿಗೆ ಐದ್ನೂರು ರೂಪಾಯಿರಂತೆ ಹನ್ನೊಂದು ತಿಂಗಳದು ಐದುವರೆ ಸಾವಿರ ರೂಪಾಯಿ ಕೊಟ್ಟೆ. ಆದ್ರೆ ಒಬ್ಬ ನಾಲಾಯಕ್ ಬದ್ಮಾಶ್ ಅವ ಹೇಳ್ತಾ ಇದ್ದಾನೆ, ಹಿಂದೆ ನನ್ನ ಹಿಂದೆ ಬೆನ್ನಿ ಹಿಂದೆ ಎಲ್ಲೇ ಬಡ್ಡಿಲಿ ರೊಕ್ಕ ಬಂದಿರ್ಬೇಕು ತಂದು ಕೊಡ್ತಾರೆ ಅಂತ ಹೇಳಿ. ಇಂಥ ಸುಮಾರು ಜನ ಈ ಜಗತ್ತಿನಲ್ಲಿ ಇದ್ದಾರೆ, ಇನ್ನು ಇವಾಗ ಅದಾರ. ಹಾ, ಅಂದ್ರೆ ತಾವು ಕೊಡಗಿಲ್ಲ, ಹೊಟ್ಟಿಗಿಚ್ಚ ಪಟ್ಟು ಮತ್ತೊಬ್ಬರನ್ನೇ ಕೊಡೋರಿಗೂ ಮಂಚಿಗೆ ಹಿಂಸೆ ಮಾಡಿ ಆ ಬಡವರ ಬಾಯಿಗೆ ಮಣ್ಣು ಹಾಕೋದು ಕೆಲಸ ಮಾಡುತ್ತಾರೆ. ಅಂತವ್ರಿಗೆ ಅಲ್ಲಾನೇ ಶಿಕ್ಷೆ ಕೊಳ್ಳಿ ಅಂತೇಳಿ ನಾನು ಆ ಅಲ್ಲಾನಲ್ಲಿ ಬೇಡ್ಕೊಳ್ತೇನೆ. ಆದ್ರೆ ಇವತ್ತಿನ ದಿವಸ ಮುಲ್ಲಾ ಇಬ್ರಾಹಿಂ ಅವರು ಮಾಡಿದ್ದು ಕೆಲಸ ನನಗೆ ಮನಸ್ಸಿಗೆ ಬಹಳ ತೃಪ್ತಿ ತಂದಿದೆ. ಮುಂದೆ ಅವರಿಗೆ ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಈ ರಂಜಾನ್ ಹಬ್ಬದ ಪ್ರಯುಕ್ತ ಎಲ್ಲ ಇನ್ನು ಮುಂದೆ ಈ ಈ ಸಮಯ ನಮ್ಮ ಇಸ್ಲಾಂ ಧರ್ಮದವರಿಗೆ, ನಮ್ಮ ಮುಸಲ್ಮಾನರಿಗೆ ಈ ಹಬ್ಬದ ಸವಲತ್ತು ಮಾಡಿಕೊಟ್ಟಿದ್ದಾರೆ. ಮುಂದೆ ಬರೋ ದಿನಗಳಲ್ಲಿ ಎಲ್ಲ ಸರ್ವ ಧರ್ಮದವರಿಗೆ ಗುರುತಿಸಿ ಇನ್ನೂ ಹೆಚ್ಚಿನ ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಕೆಲಸ ಆ ಕೊಟ್ಟು ಮಾಡಲಿ ಅಂತೇಳಿ ನಾನು ಬಯಸುತ್ತೇನೆ. ನಾನು ನನ್ನ ಯಾರ ಮಾತನ್ನು ಮುಗಿಸುತ್ತೇನೆ.
ರಂಜಾನ್ ತಿಂಗಳಲ್ಲಿ ರಂಜಾನ್ ತಿಂಗಳಲ್ಲಿ ಆಗಲಿ ಮತ್ತು ಬೇರೆ ಸಮಯದಲ್ಲಿ ಆಗಲಿ ನಮ್ಮ ಇಬ್ರಾಹಿಂ ಮುಲ್ಲಾ ಅವರು ರಂಜಾನ್ ತಿಂಗಳಂತ ಅಷ್ಟೇ ಅಲ್ಲ, ಬೇರೆಯವರು ಸಮಾಜ ಕೆಲಸ ಬಹಳ ಬಹಳ ಮಂದಿದೆ ಏನೈತಿ, ಯಾವ್ಯಾವ ರೀತಿಲಿಂದ ಅವರು ದುಡ್ಡು ಕೊಟ್ಟ ಕೇಸಿ ಅಂತ ಮಾಡ್ಬೇಕಂತ ಇಲ್ಲ ಇಲ್ಲ. ಅವ್ರು ದುಡ್ಡು ಇಲ್ಲಾರ್ದು ಸಹ ಬಹಳಷ್ಟು ಮಂದಿಗೆ ಏನೈತಿ ಗೌರ್ಮೆಂಟ್ ಸವಲತ್ತು ಮಾಡ್ಕೊಟ್ಟಿದ್ದಾರೆ. ಇವತ್ತೇನೈತಿ ತಮ್ಮ ಎಷ್ಟು ಮಂದಿಗೆ ಆಗತ್ತಪ್ಪ, ನಾನು ಅಷ್ಟು ಮಂದಿಗೆ ಏನೈತಿ ಹೆಲ್ಪ್ ಮಾಡ್ಬೇಕಂತ ಏನೈತಿ ಇವತ್ತು ಮಾಡಿದ್ರು. ಬಹಳ ಸಂತೋಷದ ವಿಷಯ ಇದು. ಯಾಕಂತ ದುಡ್ಡು ಇದ್ರು ಸಹ ನಮ್ಮ ಅಣ್ಣವರು ಹೇಳಿದ್ರು, ಅವ್ರ ಏನೈತಿ ಅಲ್ಲಿಂದ ತೊಗೊಂಬಂದಾರ ಇಲ್ಲಿಂದ ತೊಗೊಂಬಂದಾರ, ಅವ್ರಿಗೆ ಯಾಕೆ ಬೇಕು? ಆ ಯಾಕಂತಂದ್ರ ನಮ್ಮ ನಮ್ಮ ಒಂದ ಸಮಾಜದಲ್ಲಿ ಆಗ್ಲಿ ಬೇರೆ ಕೋಮಿನವ್ರದವ್ರಾಗ್ಲಿ ಅವ್ರಿಗೆ ಏನೈತಿ ಹೆಲ್ಪ್ ಮಾಡಾಕತ್ತಾರ ಅಂತ ಅಂದ್ಮೇಲೆ ಏನೈತಿ ನಾವು ಸಂತೋಷ ಪಡ್ಬೇಕು. ನಾವು ನಮ್ಮ ಸಮಾಜದಾಗ ಏನೈತಿ ನಮ್ ಕಡೆ ಇದ್ರು ಸಹ ನಾವು ನಾವು ಮಾಡಾಕತ್ತಿಲ್ಲ, ಅವ್ರ ಏನೈತಿ ಮಾಡಾಕತ್ತಾರ ಅಂದ್ಮೇಲೆ ಏನೈತಿ ನಾವು ಎಲ್ಲಾ ಮನಸ್ಸು ಕೇಸ್ ಏನೈತಿ ಒಳ್ಳೆ ಕೆಲ್ಸದಾಗ ಏನೈತಿ ನಾವು ಭಾಗವಹಿಸ್ಬೇಕು. ನಾವು ನಮ್ಮ.
ಅಧ್ಯಕ್ಷತೆಯಲ್ಲಿ ಅವತ್ತು ಕಿಟ್ ಕೊಡ್ತಾರ. ನಾವು ನಿಮಗೆ ಜಕಾತ್ ಅಂತೇಳಿ ಮನೆಗೆ ಇನ್ನೂರು ರೂಪಾಯಿ ಕೊಡ್ತೀವಿ. ಇವತ್ತು ವಿಶೇಷ ಸುದ್ದಿ ಹೇಳ್ತೀನಿ, ಕೇಳಬೇಕು. ಹೆತ್ತ ತಾಯಿ ಮೂರು ಪಾಲಿದೆ ಜಗತ್ತಿದಾಗ. ಜಗತ್ತಿದಾಗ ಹೆತ್ತ ತಾಯಿ ಮೂರು ಪಾಲು. ಯಾವ ಮಕ್ಕಳು ತೀರಿಸ್ತಾರ ಅವರೇ ತಾಯಿ ಮಕ್ಕಳು. ಹೆತ್ತ ತಾಯಿ ಮೂರು ಪಾಲು ಹೇಳ್ಬೇಕು ನಮಗೆ ಹೇಳ್ತೀನಿ. ಯಾರು ಸಂಬಂಧಿಕರು ದೂರ ಇರ್ತಾರೋ ಅವ್ರು ಸ್ವರ್ಗಕ್ಕಿಂತ ದೂರ ಇರ್ತಾರೆ. ಯಾರ ಸಂಬಂಧಿಕ ಹತ್ತಿರ ಇರ್ತಾರೋ ಅವ್ರು ಸ್ವರ್ಗಕ್ಕೆ ಹತ್ತಿರ ಇರ್ತಾರೆ. ಯಾರ ಸಂಬಂಧಿಕ ದೂರ ಇರ್ತಾರ ಅವ್ರಿಂದ ಸ್ವರ್ಗ ದೂರ ಇರ್ತೈತಿ. ಯಾರ ಸಂಬಂಧಿಕ ಹತ್ತಿರ ಇರ್ತಾರ ಸ್ವರ್ಗ ಹತ್ತಿರ ಇರ್ತೈತಿ. ಹೆತ್ತ ತಾಯಿ ಮೂರು ಪಾಲು. ತಾಯಿ ಮೊದಲನೇ ಪಾಲು ಆಕೆ ತವ್ರ ಮನಿ ತಂದೆ ಪಾಲು ಇರುತ್ತೆ. ಈ ಜಗತ್ತದಲ್ಲಿ ನಮ್ಮನ್ನೆಲ್ಲ ಜನ್ಮ ಕೊಟ್ಟ ತಾಯಿ ಹೆತ್ತ ತಾಯಿ ಮೊದಲನೇ ಪಾಲು, ಆಕಿ ತವ್ರ ಮನಿ ತಂದೆ ಪಾಲು ಇರ್ತೈತಿ. ಹೆತ್ತ ತಾಯಿ ಎರಡನೇ ಪಾಲು ಆಕಿ ಗಂಡನ ಪಾಲಿನಲ್ಲಿ ಇರ್ತೈತಿ. ಹೆತ್ತ ತಾಯಿ ಮೂರನೇ ಪಾಲು ಆಕಿ ಮಗನ ದುಡಿಮೆಯಲ್ಲಿ ಇರ್ತೈತಿ. ಐದು ಮನೆ ಸಾವಿರ ಮಾಡುವಂತ ಇರ್ತವೆ. ಐದು ಮನೆ ಸಾವಿರ ಏನೇ ಕೊಡ್ಲಿ ಏನೇ ಮಾಡ್ಲಿ, ಇದು ನನ್ನ ತಾಯಿ ಮತ್ತು ತಂದೆ ಸಲಹೆ ಮಾಡ್ತೀನಿ ಎಲ್ಲಾರು ಹೇಳ್ತಾರ, ಸಲಹೆ ಮಾಡ್ತೀನಿ. ಯಾಕಂದ್ರೆ ಹೆತ್ತ ತಾಯಿ ಸಲಹೆ ನಾ ಎಲ್ಲೇ ಕೇಳಿ ಹೆತ್ತ ತಾಯಿ ಬಗ್ಗೆನೇ ಹೇಳ್ತಾರೆ. ಹೆತ್ತ ತಾಯಿ ಇದ್ರು ಅಷ್ಟೇ, ಸತ್ರು ಅಷ್ಟೇ. ಹೆತ್ತ ತಾಯಿ ಪಾಲು ಮೊದಲನೇ ಪಾಲು ಆಕೆ ತವ್ರ ಮನಿ ತಂದೆ ಪಾಲು. ಹೆತ್ತ ತಾಯಿ ಎರಡನೇ ಪಾಲು ಆಕೆ ಗಂಡನ ಮನಿ ಗಂಡನ ಪಾಲು. ಹೆತ್ತ ತಾಯಿ ಮೂರನೇ ಪಾಲು ತನ್ನ ಮಗನ ದುಡಿಮೆಯಲ್ಲಿ ಇರ್ತೈತಿ. ಆ ತನ್ನ ಮಗನ ದುಡಿಮೆಯಲ್ಲಿ ಆ ದುಡಿಮೆ ತನ್ನ ತಾಯಿದು ಐದು ಮನೆ ಸಾಕು ಮುಟ್ಟಿಸ್ತಾರೆ. ಯಾವ ಮಕ್ಕಳು ಜಗತ್ತಿನಲ್ಲಿ ಹೆತ್ತ ತಾಯಿ ಎಲ್ಲಿ ಮುಟ್ಟಿಸ್ತಾರೆ? ತಾಯಿದವ್ರು ದುಡ್ಯಾಕ್ ಹೋಗ್ತಾರ, ತಾಯಿ ಎಲ್ಲೇ ಹೋಗ್ತಾರೆ, ಎದುರಿಗೆ ಬಂದ್ರು ತಾಯಿದವ್ರು ಕೆಲವರು ಮಾತಾಡಂಗಿಲ್ಲ. ಸಂಬಂಧಿಕರು ದೂರ ಇರ್ತಾರೆ, ಅವ್ರಿಂದ ಸ್ವರ್ಗ ದೂರ ಇರ್ತಾರೆ. ಅಂದ್ರೆ ಸಂಬಂಧಿಕರು ಅಂದ್ರೆ ಏನು? ತಾಯಿ ಮತ್ತು ತಂದೆ, ಅಕ್ಕ ತಂಗಿ, ಅಣ್ಣ ತಮ್ಮ. ಇವತ್ತು ದೊಡ್ಡ ಹಬ್ಬ ಐತಿ, ಆ ಬಿದ್ರು ಕೆಲವರು ತಾಯಿ ತಂಗಿ ಮಾತಾಡಂಗಿಲ್ಲ, ಆ ಬಿದ್ರು ಕೆಲವರು ಅಕ್ಕ ತಂಗಿ ಮಾತಾಡಂಗಿಲ್ಲ. ಅವ್ರಿಂದ ಸ್ವರ್ಗ ಎಲ್ಲಿ ಸರಿ ಇರ್ತೈತಿ? ಸ್ವರ್ಗ ಸರಿ ಇರಂಗಿಲ್ಲ. ಹೆತ್ತ ತಾಯಿ ತನ್ನ ಮಗನ ದುಡಿಮೆಯಲ್ಲಿ ಹೆತ್ತ ತಾಯಿ ಒಂದು ಪಾಲಿದೆ, ಅದು ಐದು ಮನೆ ಸರ್ ಪುಣ್ಯ ಬರ್ಬೋದು. ಹೆತ್ತ ತಾಯಿ ನನ್ನ ತಾಯಿ ತಂದೆ ಹೆಸರನ್ನೇ ಕೇಳಿ ಜಕಾತ್ ಕೊಡ್ತಾರ, ಏನೇ ಕೊಡ್ತಾರ, ತನ್ನ ತಾಯಿ ತಂದೆ ಹೆಸರನ್ನೇ ಕೊಡ್ತಾರ. ಅವ್ರು ಇನ್ನಾ ಶ್ರೀಮಂತ ಆಗಲಿ, ಇನ್ನಾ ಅವ್ರಿಗೆ ದೇವ್ರು ಕೊಡ್ಲಿ, ಇನ್ನಾ ಭಾಳ ಕೇಳ ಅಂತೇಳಿ ಇವತ್ತು ಅವ್ರಂತೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.